ಇವಾಗ ನೋಡಿ, ಹುರಿದಕ್ಕಿ ಸಬ್ಬಸ್ಗಿ ಪಲಾವ್ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಂತ ಇರಿ.
ಸಾಕ್ಷಿ, ಇವತ್ತೇನು ಸ್ಪೆಷಲ್ ರೈಸು?
ಇವತ್ತು ರೀ ಸಬ್ಬಸ್ಗಿ ಹುರಿದಕ್ಕಿ ಪಲಾವ್ ಮಾಡತ್ತೀನಿ ರೀ. ಇದಕ್ಕೆ ಏನೇನು ಬೇಕಂತಂದು ಐಟಮ್ಸ್ ಹೇಳ್ತೀನಿ ಬರ್ರಿ. ಫಸ್ಟ್ ಉಳ್ಳಾಗಡ್ಡಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಜಜ್ಜಿಟ್ಕೊಂತಂತ ಬೆಳ್ಳುಳ್ಳಿ, ಶುಂಠಿ ಸ್ವಲ್ಪ ಜಜ್ಜಿಟ್ಕೋರಿ. ಜೀರಿಗೆ, ಸಾಸ್ವೆ, ಪಲಾವ್ ಎಲೆ, ಲವಂಗ, ಏಲಕ್ಕಿ, ಕರಿಮೆಣಸು, ಟೊಮೆಟೊ, ಕ್ಯಾರೆಟ್, ಆಲೂಗಡ್ಡೆ, ಬೀನ್ಸ್, ಸ್ವಲ್ಪ ಕೊತ್ತಂಬರಿ, ಸಬ್ಬಸಿಗೆ, ಎಣ್ಣೆ, ಒಂದು ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಬರ್ರಿ, ಇವಾಗ ಹೆಂಗೆ ಮಾಡೋದಂತಂದೇಳಿ ತೋರಿಸ್ತೀನಿ. ಮೊದಲಿಗೆ ಕಡಾಗಿ ಕಾಯಕ್ಕೆ ಇಟ್ಕೊಂಡು ಅಕ್ಕಿನ ಸ್ವಲ್ಪ ಕೆಂಪಾಗಂಗೆ ಹುರ್ಕೋಬೇಕು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು. ನೋಡಿರಿ, ಇವಾಗ ಈ ಥರ ಬ್ರೌನ್ ಕಲರ್ ಬರೋಂಗೆ ಹುರ್ಕೋಬೇಕು. ಇವಾಗ ಇದು ಆಗೈತಿ, ತಕೊಳಣ್ರಿ ಇದನ್ನು. ಬರ್ರಿ, ಇವಾಗ ರೈಸ್ ಮಾಡೋದು ತೋರಿಸ್ಕೊಡ್ತೀನಿ. ಮೊದಲಿಗೆ ಕುಕ್ಕರ್ ಇಟ್ಕೋರಿ, ಒಂದು 5-6 ಚಮಚ ಎಣ್ಣೆ ಹಾಕೋರಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ, ಮೆಣಸು, ಸಾಸ್ವೆ, ಏಲಕ್ಕಿ ಜಜ್ಜಿ ಒಂದು ಸ್ವಲ್ಪ ಜಜ್ಜಿ ಹಾಕೋರಿ. ಏಲಕ್ಕಿ ಹಾಕೋಣ ಮುಂದೆ ಇನ್ನೂ ಘಮ ಚೆನ್ನಾಗಿರುತ್ತೆ ನಿಮ್ಗೆ ಅದ್ರೊಳಗೆ. ಪಲಾವ್ ಎಲೆನೂ ಸ್ವಲ್ಪ ಹರಿದು ಹಾಕೊಳ್ಳಿ. ಇದನ್ನಿಷ್ಟು ಇವಾಗ ಫ್ರೈ ಮಾಡೋಣ. ನೆಕ್ಸ್ಟ್ ಸ್ವಲ್ಪ ಕರಿಬೇವು ಹಾಕೋಣನ್ರಿ. ಅದಾದಮೇಲೆ ಜಜ್ಜಿಟ್ಕೊಂಡಿರೋಂಥದ್ದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿನ ಹಾಕೋಣ. ನೀವು ಜಜ್ಜಿ ಹಾಕೊಂಡ್ರಂದ್ರೆ ಇನ್ನೂ ಟೇಸ್ಟ್ ಬರ್ತಾವೆ ನಿಮ್ಗೆ ಅಡುಗೆ ಒಳಗೆ ಬೆಳ್ಳುಳ್ಳಿದೆಲ್ಲ. ಅದಾದಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ ಅವನ್ನ ಮೊದಲು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವನ್ನ, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ ನಿಮಗಿದು. ಬೆಳ್ಳುಳ್ಳಿದು ಶುಂಠಿದು ಅದು ಸರಿಯಾಗಿ ಫ್ರೈ ಆಗಲಿಲ್ಲ ಅಂದರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ ನಮ್ಗೆ ತಿನ್ನೋಕ್ಕೆ.
ನೋಡಿರಿ, ಇವಾಗ ಸ್ವಲ್ಪ ಬ್ರೌನ್ ಕಲರ್ ಬರತೈತ್ರಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತಿ. ಫ್ರೈ ಮಾಡಿಕೊಂಡು ಬೀನ್ಸು, ಆಲೂಗಡ್ಡೆ, ಕ್ಯಾರೆಟು ಹಾಕೋಬೇಕ್ರಿ ಇವಾಗ ಇದಕ್ಕೆ. ಇವನು ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋರಿ. ಸ್ವಲ್ಪ ಟೊಮಾಟೊ ನೋಡಿರಿ, ಇವು ಫ್ರೈ ಮಾಡ್ಕೊಂಡಾದ್ಮೇಲೆ ಇದು ಕಟ್ ಮಾಡಿ ಇಟ್ಕೊಂಡಿರೋಂಥ ಸಬ್ಬಸ್ಗೆ ಹಾಕ್ಕೊಂಡು ಒಂದೆರಡು ನಿಮಿಷ ಕೈ ಆಡಿಸ್ರಿ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದಕ್ಕೆ ನಿಮಗೆ ಮಸಾಲೆ ಹಾಕ್ಕೋಬೇಕು, ಅರಶಿನ ಅಂತಂದು ಏನೂ ಇಲ್ಲ ರೀ. ಇದು ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಇದು ಹೆಲ್ತಿಗೂ ಕೂಡ ಭಾಳ ತುಂಬ ಚೆನ್ನಾಗಿರುತ್ತೆ. ಸ್ಪೆಷಲಿ ಬಾಣಂತಿಯರಿಗೆ ಮಾತ್ರ ಭಾಳ ಚೆನ್ನಾಗಿರುತ್ತೆ ಇದು ಹೆಲ್ತಿ. ಇವಾಗ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿನಲ್ರಿ, ಅದಕ್ಕೆ 2 ಗ್ಲಾಸ್ ನೀರು ಹಾಕ್ತೀನಿ ರೀ. ಒಂದು ಗ್ಲಾಸಿಗೆ 2 ಗ್ಲಾಸ್ ನೀರು ಹಾಕೋರಿ. ಹಾಕ್ಕೊಂಡು ಸ್ವಲ್ಪ ಅದು ಕುದೀಲಿ ರೀ. ಕುದಿ ಬಂದಮೇಲೆ ಹುರ್ಕೊಂಡಿರೋಂಥ ಅಕ್ಕಿನ ಹಾಕೋಣ ಅದಕ್ಕೆ. ಈಗ ಸ್ವಲ್ಪ ಕುದಿ ಬಂದಮೇಲೆ ಕೊತ್ತಂಬರಿ ಹಾಕೋರಿ. ಕೊತ್ತಂಬರಿ ಹಾಕ್ಕೊಂಡ್ಮೇಲೆ ಇದು ಹುರಿದಿಟ್ಕೊಂಡಿರೋಂಥ ಅಕ್ಕಿ ಆ್ಯಡ್ ಮಾಡ್ಕೊರಿ ಅದಕ್ಕೆ. ಒಂದು ಸಲ ಮೇಲೆಕಾಗ ಮಾಡಿ ತಿರ್ಸ್ಕೊರಿ ಅದನ್ನು. ತಿರ್ಸ್ಕೊಂಡಾದ್ಮೇಲೆ ಇವಾಗ ಲಿಡ್ ಕ್ಲೋಸ್ ಮಾಡಿಬಿಡ್ರಿ. ಲಿಡ್ ಕ್ಲೋಸ್ ಮಾಡ್ಕೊಂಡು 3 ವಿಸಿಲ್ ಬರೋವರೆಗೂ ಸೀಟಿ ಹೊಡೆಸ್ರಿ.
ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಹೆಲ್ತಿಗೆ ಭಾಳ ಒಳ್ಳೆಯದಿದು. ಬರ್ರಿ ಫ್ರೆಂಡ್ಸ್, ಇವಾಗ ಹುರಿದಕ್ಕಿ ಸಬ್ಬಸ್ಗಿ ಪಲಾವ್ ಹೇಗಾಗಿದೆ ಅಂತಂದೇಳಿ ನೋಡೋಣ. ನೋಡ್ರಿ, ಉದುರು ಉದುರಾಗಿ ಎಷ್ಟು ಚೆನ್ನಾಗಾಗಿದೆ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಬಂದಿದೆ, ಘಮನೂ ಕೂಡ ಹಾಗೆ ಬರ್ತಾ ಇದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು ಇದನ್ನು. ತಿನ್ನೋಕ್ಕೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಆಫೀಸ್ಗೆ, ಮನೆಗೆ, ಮನೇಲಿ ಇದ್ಕೊಂಡು ಏನು ಮಾಡಬೇಕಪ್ಪ ದಿನ ಒಂದಕ್ಕೂ ಬಾಕ್ಸ್ ಅಂತಂದೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ತಟ್ ಅಂತ ಹೇಳಿ ಸಬ್ಬಸ್ಗೆ ಇದ್ದರೆ ಸಬ್ಬಸ್ಗೆ ರೈಸ್ ಮಾಡಿಕೊಂಡು ಹೋಗ್ಬೋದು ನೀವು. ಆಫೀಸ್ಗೆ ಹೋಗೋರು, ಮನೆ ಕೆಲಸ ಮಾಡೋರು, ಯಾವುದಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇರೋರಿಗೆ ಇದು ತುಂಬ ಈಸಿ ರೆಸಿಪಿ ಇದೆ. ಇವಾಗ ನೋಡಿ, ಹುರಿದಕ್ಕಿ ಸಬ್ಬಸ್ಗೆ ಪಲಾವ್ ರೆಡಿ. ಮಾಡ್ಕೊಳ್ಳಿ, ತಿನ್ಕೊತಾ ಇರಿ.